ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಪೂಜ್ಯರ ಪಾದ್ಮಗಳಲ್ಲಿ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗ ಅಪ್ಪವರು ಹೇಳಿದ್ದು ಸಲಹೆ ಭಾಳ ಒಳ್ಳೆಯದು. ವಚನ ರಥ ಆಗಬೇಕು ಮತ್ತು 700 ಗಣಗಳು ಏನದ ಅದರಲ್ಲಿ ವಚನಗಳನ್ನು ಇಟ್ಟು ಅದು ರಥ ಸಾಗಬೇಕು ಅನ್ನೋದು. ಅಪ್ಪವರು ಬಹಳ ಕಷ್ಟದಿಂದ ಏನದಂತಂದ್ರೆ ಬಂದಂಥವರು. ಯಾಕಂದ್ರೆ ನಾನು ಇಲ್ಲೇ ಮಠದಲ್ಲೇ ನಾವು ಇದ್ದೇವು ಬಾಡಿಗೆ. ಬಹಳ ಅವ್ರದ್ದು ಬಂದಂಥ ಜರ್ನಿ ನಮಗೆ ಹೇಳಬೇಕಾದ್ರೆ ಕಣ್ಣಾಗಿಂದ ನೀರು ಬರ್ತದೆ. ಬಹಳ ಕಷ್ಟದಿಂದ ಬಂದಾರ. ನನ್ನ ಬಳಿ ಲೂನ ಇತ್ತು, ನಾನು ಅವ್ರಿಗೆ ವೇದಿಕೆ ಗಂಡಿನೇ ಬಿಟ್ಟಿನ ನನಗೆ ನೆನಪದ. ಭಾಳ ಅವ್ರದ್ದು ಎಷ್ಟು ಇದು ಅವರು ಎಷ್ಟು ಇದು ಆಗಿದ್ದು, it is a not a joke. ಇದು ಭಾಳ ಇದ್ರಾಗ ಬಂದಾರ. ಮತ್ತು ಏನೋ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ದೊಡ್ಡಪ್ಪರ ಆಶೀರ್ವಾದ, ಎಲ್ಲ ಭಕ್ತರ ಸಹಕಾರ ಅಂತ ಹೇಳ್ತಾರೆ ಅಪ್ಪವರೆಲ್ಲ. ಯಾವಾಗಲೂ ನಂದೇನಿಲ್ರಿ, ಎಲ್ಲ ನಿಮ್ಮದೇ ರೀ, ಎಲ್ಲ ಭಕ್ತರ ಸಹಕಾರ ದೊಡ್ಡಪ್ಪವ್ರದ್ದು ಇದು ಅಂತ ಹೇಳ್ತಾರೆ ಅವ್ರದ್ದು. ಅವ್ರದ್ದು ಎಷ್ಟು ಎಲ್ಲ ಎಷ್ಟು ಭಾಳ ದೊಡ್ಡ ಗುಣ ಅವ್ರದ್ದು, ತಾಯಿ ಹೃದಯ ಅವ್ರದ್ದು. ಅವ್ರದ್ದು ಭಾಳ ನನಗನ್ನಿಸ್ತದ ಈ ಪವಾಡ ಇಲ್ಲ ಅಂತ ನಂಬಲ್ಲ ಪವಾಡವು. ಅದಕ್ಕೆ ನನಗಂತದ ಇದು ಒಂದು ಏನೋ ಒಂದು ಪವಾಡ ಏನಂತ ನನಗೆ ಹಿಂಗೆ ಅನ್ನಿಸ್ತದ. ನನಗೆ ಭಾಳ ಇದು. ಮತ್ತು ಎಲ್ಲರೂ ನಮ್ಮ ನಮ್ಮ ರಥ ಇದು ವಚನ ಎಲ್ಲ ಎಲ್ಲ ಬಸವ ಭಕ್ತರು ಅದಕ್ಕೆ ಎಷ್ಟೇ ಆಗಲಕ್ಕ ಅದಕ್ಕೆ ಏನದ ಅಂತಂದ್ರೆ ಸಹಾಯ ಆಗಬೇಕು. ಮತ್ತು ಎಲ್ಲರೂ ಯಾರ್ಯಾರು ಏನೇನು ತನು ಮನ ಧನ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿದ್ದೀರಿ ಆ ಕ್ಷೇತ್ರದಿಂದ ಏನದ ಅಂತಂದ್ರೆ ಏನದ ಇಲ್ಲಿ ಸೇವೆ ಸಲ್ಲಿಸಬೇಕು ಇಲ್ಲಿ. ಯಾಕಂತಂದ್ರೆ ಇದು ವರ್ಷಿಗೆ ವರ್ಷಿಗೆ ಏನದ ಅಂತಂದ್ರೆ ಬಹಳ ದೊಡ್ಡ ಪ್ರಮಾಣ ಆಗ್ಲತ್ತದ ಜಾತ್ರೆಯಲ್ಲಿ. ಬಸವ ಭಕ್ತರು ಬಹಳ ಹೊಂಟಾರ, ವರ್ಷಿಗೆ ವರ್ಷಿಗೆ ಹೆಚ್ಚಿಗೆ ಆಗ್ಲತ್ತದ ಇದು. ಅದಕ್ಕೆ ನಾವು ಏನದ ಅಂತ ಅಂದ್ರೆ ಭಾಲ್ಕಿದವ್ರು ಹ್ಯಾಂಗೆ ಮಾಡಿದಾರಪ್ಪ, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಯಿತು, ಯಾರಿಗೂ ಕೂಡ ಏನೂ ತೊಂದರೆ ಆಗಿಲ್ಲ. ಎಷ್ಟು ಶಿಸ್ತು, ಎಷ್ಟು ಸ್ವಚ್ಛತಾ, ಎಷ್ಟು ಇದು ಅಂತಂದಂಗೆ ನಮ್ಮದು ಒಂದು ಏನದ ಭಾಲ್ಕಿ ಕೀರ್ತಿ ಬಂದವರಿಗೆಲ್ಲ ಅವ್ರು ಏನದ ಅಂತಂದ್ರೆ ಬೀರ್ಕೋತ ಹೋಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಏನದ ಅಂತಂದ್ರೆ ದುಡಿಬೇಕು ನಾವೆಲ್ಲರೂ. ಅದಕ್ಕೆ ತಾವು ಏನದ ಅಂತಂದ್ರೆ ನಮ್ಮದನ್ನು ಕೂಡ ಏನು ನಮ್ಮ ತನು ಮನಧನಲ್ಲಿ ನಾವು ಏನು ಸಹಾಯ ಮಾಡ್ತೀವಿ ಮಾಡ್ತೀವಿ. ಇಷ್ಟು ಹೇಳಿ ನಾ ಏನದ ಇಲ್ಲಿವರೆಗೆ ಹೇಳಿದ್ದೆಲ್ಲ ಅವ್ರದ್ದು ಕೂಡ ನಮ್ಮದು ಅದೇ ಅದ ಅಂತಂದು ಹೇಳಿ ಮತ್ತೊಂದು ಸಲ ಅಪ್ಪ ಅವರಿಗೆ ನಾ ಏನದ ಅಂತಂದ್ರೆ ಅವರ ಪಾದಕ್ಕೆ ವಂದಿಸಿ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಬಸವ.